ಎಲ್ರಿಗೂ ಗುಡ್ ಮಾರ್ನಿಂಗ್. ಮುಂಜಾನೆ ಎದ್ದೆ, ಹಾಗೆ ಜಳಕ ಗಿಳಕ ಮಾಡಕ್ಕೆ ರೆಡಿ ಆದೆ. ಜಪ್ಪುಕ್ ಜುಪ್ಪುಕ್ ಅಂತ ಜಳಕ ಮಾಡಕ್ಕೆ ಶುರು ಮಾಡಿದೆ. ಶಾವರ್ ಒಳಗಿನ ನೀರೇ ಮಳೆ ಬಿದ್ದಂಗೆ ಬೀಳಾಕತ್ತಿತ್ರಿ. ಏನು ಮಾಡುದ, ಮಳೆದಾಗ ನಾ ಜಳಕ ಮಾಡತ್ತೀನಿ ರೀ. ಅಂದ್ರೆ ಅದನ್ನೂ ಬಿಸಿ ನೀರು ರೀ. ಹ್ಯಾಂಗೆ ಬೀಳ್ತದ ನೋಡ್ರಿ ಅಲ್ಲಿ ಮ್ಯಾಗಿಂದ.
ಮುಂಜಾನೆ ಮುಂಜಾನೆ ಎಲ್ಲ ಜಳಕ ಗಿಳ್ಕ ಮಾಡಿ ಫ್ರೆಶ್ ಅಪ್ ಆಗಿ ಇವಾಗ ಹೋಗಬೇಕು ಡ್ಯೂಟಿ ಮೇಲೆ. ಸೊ ಇನ್ನೂ ಡ್ಯೂಟಿ ಮೇಲೆ ಹಾಜರಾಗಿಲ್ಲ. ಸೊ ಡ್ಯೂಟಿ ಮೇಲೆ ಹೋದ್ಮೇಲೆ ಎಲ್ಲ ನಿಮಗೆ ಅಪ್ಡೇಟ್ ಕೊಡ್ತಿರ್ತೀನಿ. ಡ್ಯೂಟಿ ಅಂದರೆ ಬೇರೆ ಡ್ಯೂಟಿ ಎಲ್ಲ, ಬರೇ ತಿರ್ಗಾಡೋದು ಡ್ಯೂಟಿ ಇಷ್ಟ. ಸೊ ಜಳಕ ಗಿಳ್ಕ ಎಲ್ಲ ಮಾಡಿ ಫೈನಲ್ ಆಗಿ ಫ್ರೆಶ್ ಅಪ್ ಆಗಿ ಇವಾಗ ಅರ್ಬಿ ಗಿರ್ಬಿ ಎಲ್ಲ ಹಾಕಬೇಕು. ಸೊ
ಜಳಕ ಗಿಳಕ ಎಲ್ಲ ಮಾಡಿ ನಾಷ್ಟ ಮಾಡಕ್ಕಂತ ಈ ಹೋಟೆಲ್ಗೆ ಬಂದೆವು, ಪ್ರಿಯದರ್ಶಿನಿ ಹೋಟೆಲ್ ಅಂತ. ಇದು VIPಗಳ ಹೋಟೆಲ್. ನಮ್ಮ ಬಾಸ್ಗಳು ಇಲ್ಲೇ ನಾಷ್ಟ ಗೀಷ್ಟ ಮಾಡೋಣ ಅಂದ್ರು. ಸೊ ಅದರಿಂದ ನಾವು ಇಲ್ಲೇ ಹೋಟೆಲ್ಗೆ ಬಂದೆವು. ಇದೇ ನೋಡ್ರಿ ನಾವು ನಾಷ್ಟ ಮಾಡೋ ಹೋಟೆಲ್. ನಾಷ್ಟ ಅಂತೂ ಸಖತ್ತಿದ್ರಿ ಹೋಟೆಲ್ನಾಗ. ನಾವು ಪೂರಿ ಬಾಜಿ ತಗೊಂಡಿದ್ವಿ. ಮನೇಲಿ ನಾಷ್ಟ ಗೀಷ್ಟ ಎಲ್ಲ ಮುಗಿಸಿ ನಾವು ಹೊಂಟೇವು ನಮ್ಮ ಡ್ಯೂಟಿ ಕಡೆ. ಡ್ಯೂಟಿ ಅಂದ್ರೆ ನಿಮ್ಗೆ ಗೊತ್ತಾಗತ್ತೆ ಮುಂದೆ, ವಿಡಿಯೋ ಪೂರ್ತಿಯಾಗಿ ನೋಡ್ರಿ, ಸ್ಕಿಪ್ ಮಾಡ್ಲಾರ್ದ. ನೋಡ್ರಿ, ಇವಾಗ ನಮ್ಮ ಗಾಡಿನ ಹೊಳ್ಸಾಕತ್ತೀವಿ. ಅಂದ್ರೆ ನಾವು ಹೊಳ್ಸಾಕತ್ತಿಲ್ಲ, ನಮ್ಮ ಫ್ರೆಂಡ್ ಹೊಳ್ಸಾಕತ್ತಾನ. ಟ್ರಾಫಿಕ್ ಹೆಂಗ್ ಬೇಕಾದಂಗೆ ಇರ್ಬೋದ್ರಿ ಇಲ್ಲಿ Bengaluru ಲ್ಲಿ ಜೀವನ ಮಾಡ್ಬೇಕಂದ್ರೆ. ಇದೇ ಟ್ರಾಫಿಕ್ ಒಳಗೆ ಜೀವನ ಮಾಡ್ರಿ. ಮನೇಲಿ ಸಂಸಾರ ಮಾಡಿದ್ ಒಂದೇ, ಈ Bengaluru ಲ್ಲಿ ಜೀವನ ಮಾಡಿದ್ ಒಂದೇ. ಇಷ್ಟ ನೋಡ್ರಿ, ಬೇರೆ ಏನೂ ಇಲ್ರಿ.
ಫೈನಲಿ 2 ದಿನ ಆದಮೇಲೆ ನಮ್ಮ Bengaluru ಲ್ಲಿ ಒಂದು ಗಾಡಿನ ಪರ್ಚೇಸ್ ಮಾಡಿದ್ವಿ. ಇದೇ ನೋಡ್ರಿ XUV 700. ಯಾಕಂದರೆ ಇದು ಡ್ರೀಮ್ ಕಾರು, ಫೈನಲಿ ಮಾಡ್ಬೇಕಂತಾನೆ ಇತ್ತು. ಸೊ ಇವಾಗ ಆಯಿತು ಫೈನಲಿ. ಟೋಟಲ್ ಇದಕ್ಕೆ ಅಮೌಂಟ್ ಬಂದು 17 ಲಕ್ಷ ಆಗಿದೆ. ಆ್ಯಂಡ್ 2022 ಮಾಡಲ್, 58,000 ರನ್ನಿಂಗ್ ಆಗಿದೆ, ಫಸ್ಟ್ ಓನರ್ ಗಾಡಿ. ಸೊ ಯಾವುದೇ ಥರದ ಡೆಂಟ್ ಇಲ್ಲ, ಏನೂ ಇಲ್ಲ. ಹೊಸದಾಗಿ ಶೋರೂಮ್ ಹಿಸ್ಟ್ರಿ ಇರೋದು ಗಾಡಿ ತೊಗೊಂಡಿರೋದು. ಸೊ ಹೆಂಗೆ ಅನ್ಸುತ್ತೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿರಿ. ಆ್ಯಂಡ್ ಗಾಡಿನ ತೊಗೊಂಡಿರೋದು ಜಾಲಹಳ್ಳಿ ಕ್ರಾಸಲ್ಲಿ. ಸೊ ನೋಡಿ ಹೆಂಗೆ ಅನ್ಸುತ್ತೆ ಗಾಡಿನ.
ಇಲ್ಲಿ ಗಾಡಿ ಗಿಡಿ ಎಲ್ಲ ನೋಡಿ ನಾವು ಸಂಜೆಗೆ ಅಂದ್ರೆ ರಾತ್ರಿ ಹೊತ್ತು ಊಟ ಮಾಡ್ಬೇಕಂತ ಬಂದಿದ್ವಿ. ಬಟ್ ಎಲ್ಲೂ ಊಟ ಸಿಕ್ಕಿಲ್ಲ. ಅದರಿಂದ ನಾವು ಇವಾಗ ಚಿಕನ್ ಬಿರಿಯಾನಿ ತಿನ್ನಕತ್ತೀವಿ ರೀ. ಗಿಟ ಎಲ್ಲ ಮಾಡಿ ಇವಾಗ ಹೊಂಟಿದ್ವಿ ರೂಮ್ ಕಡೆ. ಅಷ್ಟರಲ್ಲಿ ಇಷ್ಟು ಟ್ರಾಫಿಕ್ ಆಯಿತು. ಈ ಅಂದರೆ ಟೋಲ್ ಹತ್ತಿರ ಅದೇವ್ರಿ, ಇಷ್ಟು ಟ್ರಾಫಿಕ್ ಆಗ್ಯದ್ರಿ. ಬರೋಬ್ಬರಿ ನಾವು 5ರಿಂದ 10 ನಿಮಿಷ ನಿಂತೇವು. ಬಟ್ ಏನು ಮಾಡೋಕ್ಕಾಗಲ್ಲ, ಯಾಕಂದರೆ ಈ Bengaluru ಇದು, ಇಲ್ಲಿ ಟ್ರಾಫಿಕ್ ಇದ್ದೇ ಇರುತ್ತೆ. ಅದ್ರ ಬಗ್ಗೆ ಯೋಚನೆ ಮಾಡಬಾರ್ದು. ನಮ್ಮ ಮಾಮಾರು ಒಂದು ಸ್ವಲ್ಪ ಅವ್ರ ಏರಿಯಾ ಕಡೆ ಬಂದು ಹೋಗಂದಿದ್ರು. ಸೊ ಅದಕ್ಕೆ ನಾವು ನಮ್ಮ ಮಾಮನ ಏರಿಯಾ ಕಡೆ ಬಂದಿದ್ವಿ. ಹಂಗ ನಮ್ಮ ಮಾಮ ಪಾನಿಪುರಿ ಕೊಡಿಸ್ತೇನಂದ, ಪಾನಿಪುರಿ ತಿಂದ್ವಿ. ಮತ್ತು ಹಂಗ ರಿಟರ್ನ್ ಎಲ್ಲ ಮಾಮಾಗ ಬಾಯ್ ಬಾಯ್ ಹೇಳಿ ನಾವು ಹೊಂಟಿವಿ ನಮ್ಮ ರೂಮ್ ಕಡೆ.
ಎಲ್ರಿಗೂ ಗುಡ್ ಮಾರ್ನಿಂಗ್. ಇವಾಗ ನಾವು ಹೊಂಟಿವಿ ನಮ್ಮ ಗಾಡಿನ ಡೆಲಿವರಿ ಮಾಡಾಕ. ಆ್ಯಂಡ್ ನಾವು ಇರೋದು ಇವಾಗ ಅಂದರೆ ಇದು ಬರೋದು ಮೆಜೆಸ್ಟಿಕ್ ಹತ್ರ. ಆ್ಯಂಡ್ ಇಲ್ಲೇ ನಾವು ಅಷ್ಟೇ, ಅಂದರೆ ಇಲ್ಲೇ ಇರೋದು ನಾವು, ಈ ಏರಿಯಾದಲ್ಲೇ ಇರೋದು. ಆ್ಯಂಡ್ ಇದೇ ನೋಡ್ರಿ ನಮ್ಮ ಡಾರ್ಲಿಂಗು. ಆ್ಯಂಡ್ ಇವೆಲ್ಲ ಫ್ರೆಂಡ್ಸು ಬಂದಾರ, ಇವತ್ತು ಹೊಂಟಾರ್ರಿ. ಆ್ಯಂಡ್ ಇವ್ರು ನಮ್ಮ ಮಾಮಾರ. ಆ್ಯಂಡ್ ಇದೇ ನೋಡ್ರಿ ನಮ್ಮ ಮೆಜೆಸ್ಟಿಕ್ ಏರಿಯಾ. ಪೂರ್ತಿ ಸಿಂಪಲ್ ಆಗಿರೋ ಏರಿಯಾ, ಅಂದರೆ ಜಾಸ್ತಿ ಟ್ರಾಫಿಕ್ ಆಗಲ್ಲ. ನೈಟ್ ಹೊತ್ತಲ್ಲಿ ಇಲ್ಲಿ ಟ್ರಾಫಿಕ್ ಜಾಸ್ತಿ ಆಗೋದು. ಇವಾಗೆಲ್ಲ ನಮ್ಮ ಗಾಡಿನ ಟೈರ್ ಗೇರ್ ಎಲ್ಲ ಚೇಂಜ್ ಮಾಡಿದ್ವಿ ಮೊನ್ನೆ. ಆ್ಯಂಡ್ ಇವೆಲ್ಲ ನಮ್ಮ ಗೈಸು. ಇವಾಗ ಇವನೇ ನಮ್ಮ ಡ್ರೈವರು. ಇವಾಗ ಡ್ರೈವಿಂಗ್ ಮಾಡ್ತಾನೆ ನೋಡ್ರಿ, ಖತರ್ನಾಕ್ ಮಾಡ್ತಾನೆ ಡ್ರೈವಿಂಗ್. Bengaluru ಲ್ಲಿ ಯಾರಾದರೂ ಡ್ರೈವಿಂಗ್ ಅಂತ ಬಿಜಾಪುರದಿಂದ ಕರ್ಕೊಂಡು ಬರೋರು ಇದ್ರೆ ಇವನಿಗೆ ಕರ್ಕೊಂಡು ಬರ್ಬೋದು. ಆ್ಯಂಡ್ ಇವಾಗ ನೋಡ್ರಿ ನಮ್ಮ ಸ್ಟಾರ್ಟ್ ಮಾಡ್ತಾ ಇದೀವಿ ಜರ್ನಿನ.
ಇಲ್ಲಿ ನಮ್ಮ ಗಾಡಿ ಡೆಲಿವರಿ ಮಾಡಕ್ಕಂತ ಬಂದಿದ್ವಿ. ಕ್ಯಾಶ್ ಗೀಶ್ ಎಲ್ಲ ತಕೊಂಡ್ ಬಂದೀವಿ. ನಮ್ಮ ಮಾಮಾರ್ ಕ್ಯಾಶ್ ಹಿಡ್ಕೊಂಡು ಕೂತಾರೆ. ಇವಾಗ ಕ್ಯಾಶ್ ಕೊಡೋದು ಅಷ್ಟೇ ಬಾಕಿ ಉಳಿದಿದೆ. ಎಲ್ಲ ಡಿಸ್ಕಸ್ ಮಾಡಕತ್ತೀರಿ, ಯಾವ ತರ ಕ್ಯಾಶ್ ಕೊಡ್ಬೇಕು, ಯಾವ ತರ ಗಾಡಿ ಯಾವಾಗ ತಗೊಂಡ್ ಹೋಗ್ಬೇಕಂತ ಎಲ್ಲ ಡಿಸ್ಕಸ್ ಮಾಡತ್ತಾರ ನಮ್ಮ ಮಾಮಗಳು. ಅಂಡ್ ಇವಾಗ ಎಲ್ಲ ಡಿಸ್ಕಸ್ ಆಗ್ಯಾದ್ರಿ. ಇವಾಗ ನಾನು ಸೆಂಟರ್ದಾಗ ಕೂತೀನಿ, ನನಗೂ ಕೇಳಾರ ಒಂದ್ ಸ್ವಲ್ಪ ಹೆಂಗ ಏನಂತ.
ಸರ್, ಒಳ್ಳೇದಾಗಲಿ. ಸೊ ವೆಹಿಕಲ್ ಬಂದ್ಬಿಟ್ಟು XUV 700 ತೊಗೊತಿರೋದು, 2022 ಮಾಡಲು. ಗಾಡಿ ಫುಲ್ ಡೀಟೇಲ್ಸ್ ಇದೆ. 2.5 ಲಕ್ಷ ಕ್ಯಾಶ್ ಕೊಟ್ಟಿದ್ದೀರಾ, 50,000 ರೂಪಾಯಿ ಫೋನ್ಪೇ ಮಾಡಿದ್ದೀರಾ, 8 ಲಕ್ಷ RTGS ಮಾಡಿದ್ದೀರಾ. 2 ಲಕ್ಷ ರೂಪಾಯಿ ಬ್ಯಾಲೆನ್ಸ್ ಇರುತ್ತೆ. 12ನೇ ತಾರೀಕು ಒಳಗಡೆ ಬ್ಯಾಲೆನ್ಸ್ ಕೊಡಬೇಕಾದ್ರೆ, ಅಂದ್ರೆ ಅಷ್ಟರೊಳಗೆ ಲೋನ್ ಆಯಿತು ಅಂದರೆ ಕ್ಲಿಯರ್ ಆಗುತ್ತೆ, ಓಕೆನಾ? ಸೊ ಇದು ನನ್ನ ಡೀಟೇಲ್ಸ್, ಇದು ನಿಮ್ಮ ಡೀಟೇಲ್ಸ್, ಇಲ್ಲಿ ಸಿಗ್ನೇಚರ್ ಮಾಡಿ ಸರ್.
ಫೈನಲಿ ಗಾಡಿ ಅವರೆಲ್ಲ ಮುಗೀತು. ಕ್ಯಾಶ್ ಗೀಶ್ ಎಲ್ಲ ಕೊಟ್ಟು ಅವ್ರ ಕಡೆಯಿಂದ ನಮಗೊಂದು ಲೆಟರ್ ಬರಬೇಕಾಗಿತ್ತು. ಆ ಲೆಟರ್ ಕೂಡ ನಮ್ಗೆ ಕೊಡತ್ತಾರ ಅವ್ರು ನೋಡ್ರಿ. ಫೈನಲಿ ನಮ್ಮ ಗಾಡಿ ಪೂಜೆ ಕೂಡ ಮಾಡತ್ತೀವ್ರಿ. ಇವಾಗ ನೋಡ್ರಿ, ಈ ಥರ ಪೂಜೆ ನಡ್ದಾದ್ರಿ. ಇನ್ನೂ ಮಾಡ್ಬೇಕ್ರಿ, ಏನೇನೋ ಮಾಡಾಕತ್ತೀವ್ರಿ. ಇನ್ನೂ ಪೂಜೆ ಸ್ಟಾರ್ಟ್ ಮಾಡೀವ್ರಿ ಇವಾಗ ಜಸ್ಟು. ಮಾಮನ ಬಗ್ಗೆ ಯಾರ್ಯಾರು ಏನೇನೋ ಅಂದಿದ್ರು. ಸೊ ಅದರಿಂದ ನಮ್ಮ ಮಾಮ ಆ ಹಠನ ಬಿಟ್ಟಿಲ್ಲ, ಆ ಹಠನ ಸಾಧಿಸಿ ಸಾಧಿಸ್ತೇನಂತ ಈ Bengaluru ಇಗೆ ಬಂದಿದ್ರು. ಸೊ ಇವಾಗ ಬಂದು ಅದೇ XUV 700 ಗಾಡಿನ ತಗೊಂಡು ಹೊಂಟಿದ್ದಾರೆ. ಏನೋ ಬಜೆಟ್ ತಗೊಂಡ್ ಬಂದಿದ್ರು, 5 ಲಕ್ಷದಿಂದ 7 ಲಕ್ಷ ತನಕ ಬಜೆಟ್ ತಗೊಂಡ್ ಬಂದಿದ್ರು. ಬಟ್ ಅದು ಆ ಬಜೆಟ್ಗಿಂತ ಬಜೆಟ್ ಗಾಡಿ ತಗೊಂಡಿದ್ದಾರೆ. ಬರೋಬ್ಬರಿ 17 ಲಕ್ಷ ರೂಪಾಯಿದ ಗಾಡಿ ತಗೊಂಡಾರ್ರಿ. ನೋಡ್ರಿ, ಈ ತರ ಗಾಡಿ ಐತ್ರಿ. ಇಡು ಎಲ್ಲ ಹಾಕ್ತೀನಿ ಕ್ಲಿಪ್ಸ್.
ಜೀವನದಲ್ಲಿ ಮೊದಲನೇ ಗಾಡಿ ಅಂತ ಎಲ್ಲರೂ ಸನ್ಮಾನ್ ಗಿನ್ಮಾನ್ ಮಾಡಕಂತ ಎಲ್ಲ ಹಾರ ಗೀರ ತಂದಿದ್ರು. ಮತ್ತೆ ನಾವು ಕೂಡ ಕೇಕ್ ಗೀಕ್ ಎಲ್ಲ ತಂದಿದ್ವಿ. ಯಾಕಂದ್ರೆ ಒಬ್ರು ಬಡವರ ಮಗ ಒಂದು ಯಾವತ್ತೂ ತಗೊಲಾರ್ದ ಆ ಗಾಡಿನ ತಗೋತಿದ್ದಾರೆ ಅಂದ್ರೆ ಏನೋ ಖುಷಿನೇ ಬೇರೆ ಇರ್ತದ್ರಿ. ಸೊ ಅದರಿಂದ ನಾವೆಲ್ಲ ರೆಡಿ ಮಾಡಿಸಿದ್ವಿ. ನಮ್ಮ ಅಣ್ಣ ಕೂಡ ಹಾರ ಗೀರ ತಂದಿದ್ದ ಎಲ್ಲ. ಆಲ್ರೆಡಿ ಅವ್ರಿಗೆ ಸರ್ಪ್ರೈಸ್ ಕೊಡ್ಬೇಕಂತ ದೊಡ್ಡದಾಗಿ ಹಾರ ಗೀರ ತಂದಿದ್ದ. ಬಟ್ ಏನೋ ಕನಸು ನನಸೈತಲ್ವ, ಅಷ್ಟು ಸಾಕ್ರಿ ನಮ್ಮ ಮಾಮಂದ.
ಇಲ್ಲಿ ನಾವು ಗಾಡಿನ ತಗೊಂಡೆವು, ಹಿಂದ್ಗಡೆ ಗಾಡಿ ಐತಿ. ಸೊ ಇವಾಗ ಹೊಂಟೇವು ನಾವು ಬಿಜಾಪುರ ಕಡೆ. ಇದು ನೋಡ್ರಿ ನಮ್ಮ Bengaluru ಟ್ರಾಫಿಕ್. ಸಣ್ಣಂಗಿ ಟ್ರಾಫಿಕ್ ಐತಿ, ಬಟ್ ಅಷ್ಟೇನು ಟ್ರಾಫಿಕ್ ಇಲ್ಲ ಇವಾಗ. ಮಧ್ಯಾಹ್ನ ಅಷ್ಟ ಟ್ರಾಫಿಕ್ ಇರಲ್ಲ. ಇವ್ರು ನೋಡ್ರಿ, ಆಂಟಿ ಹಂಗ್ ಬರ್ತಾರ ನೋಡ್ರಿ, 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 ಹಂಗ್ ಕೊಡ್ತಾರೆ ಆಂಟಿ. ಏನ್ ಹೇಳಿದ್ರು ಆಂಟಿ ಅವ್ರಿಗೆ, ಬರೇ ಹಿಂಗ್ ಮಾಡ್ತಾರ್ರಿ. ಛೇ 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 ಛೇ. ಇಲ್ಲಿ ನಮ್ ಜರ್ನಿ ಹೊಂಟದ್ ಬಿಜಾಪುರ ಕಡೆ. ತುಂಬಾ ಮಿಸ್ ಮಾಡ್ತೀನಿ Bengaluru. ಯಾಕಂದ್ರೆ Bengaluru ಲ್ಲಿ ಇರೋ ಖುಷಿ ನನ್ಗೆ ತುಂಬಾ ಇಷ್ಟ ಆಗತ್ತೆ. ಯಾಕಂದ್ರೆ Bengaluru ಲ್ಲಿ ಏನೋ ಒಂಥರ ಖುಷಿ ಆಗತ್ತೆ. ಕೆಲವೊಂದಿಷ್ಟು ಜನ ಬರ್ತಾರೆ, ಬಟ್ Bengaluru ಲ್ಲಿ ಆಗಲ್ಲ ಈ ತರ ಏನೋ ಹೇಳ್ತಾರೆ. ಬಟ್ ನನ್ಗೆ ಆ ಥರ ಏನೋ ಫೀಲಿಂಗ್ ಅನ್ಸಲ್ಲ. ಯಾಕಂದ್ರೆ ಈ Bengaluru ಇದೆ ಅಲ್ವಾ, ಒಂದು ಜೀವನ ಪಾಠನೇ ಕಲ್ಸ್ಕೊಡುತ್ತೆ. ಹೆಂಗಿರ್ಬೇಕು ಇಲ್ಲಿ, ಹೆಂಗೆ ಉಣ್ಬೇಕು ಎಲ್ಲ ಒಂಥರ ಹೇಳ್ಕೊಡುತ್ತೆ ಈ Bengaluru. ಅದಕ್ಕೆ ಈ Bengaluru ಲ್ಲಿ ಇರೋಕೆ ನಂಗೆ ತುಂಬಾ ಇಷ್ಟ ಆಗತ್ತೆ. ನೀವು ಕೂಡ ಈ Bengaluru ಇಗೆ ಇಷ್ಟಪಡುವಂಗ ಒಂದ್ ಸ್ವಲ್ಪ ಚೇಂಜ್ ಆಗೋದು ಬರ್ರಿ. ಯಾಕಂದ್ರೆ ಈ Bengaluru ಲ್ಲಿ ದುಡಿಮೆ ಇದೆ, ಬಟ್ ನಿಯತ್ತಾಗಿ ದುಡಿಬೇಕು. ನಿಯತ್ತಾಗಿ ದುಡಿದ್ರೆ Bengaluru ಇಟ್ಕೊಳ್ಳುತ್ತೆ. ಇಲ್ಲಾಂದ್ರೆ ನಿಯತ್ತಾಗಿ ದುಡಿಯಲ್ಲ ಅಂದ್ರೆ Bengaluru ಇಟ್ಕೊಳ್ಳಲ್ಲ. ಸೊ ಎಲ್ರಿಗೂ ಹೇಳೋದು ಒಂದೇ, ಕಷ್ಟ ಪಡಬೇಕು. ಕಷ್ಟ ಪಡ್ಲಾರ್ದೆ ಯಾವತ್ತೂ ಸಿಗಲ್ಲ ಏನು. ಸೊ ಆಲ್ the best ಒಳ್ಳೆಗೆ ಎಲ್ರಿಗೂ. ನಾವು ಆದಷ್ಟು ಬೇಗ ಬಿಜಾಪುರ ತಲುಪುವ. ನಾ ಮತ್ತೆ ಅಪ್ಡೇಟ್ ಕೊಡ್ತಾ ಇರ್ತೀನಿ. So bye.
ಮಂಜಣ್ಣ, ಹಾಯ್ ಮಂಜಣ್ಣ, ಹೆಂಗಿದ್ಯಾ?
Hi.
ಎಲ್ಲಿ ಹೊಂಟಿದ್ಯಾ ಮಂಜಣ್ಣ?
Bijapur, Bengaluru to Bijapur.
ಇವ್ರು ನಮ್ಮ ಮಂಜಣ್ಣ, ಹೊಸ ಫ್ರೆಂಡು. ಇವಾಗ ಹೊಸದಾಗಿ ಫ್ರೆಂಡ್ಶಿಪ್ ಆಗಿದೆ. ಸೊ ಒಳ್ಳೆ ಡ್ರೈವರು. ನೀವು ಎಲ್ಲಾದ್ರೂ ಔಟ್ ಸ್ಟೇಷನ್ ಹೋಗ್ಬೇಕಂದ್ರೆ ಬಿಜಾಪುರದಲ್ಲಿ ಇರ್ತಾರೆ, ಕಾಂಟ್ಯಾಕ್ಟ್ ಮಾಡ್ಬೋದು ಇವರಿಗೆ. ಜಾಸ್ತಿ ಏನು ಪೇಮೆಂಟ್ ತಗೊಳ್ಳಲ್ಲ ದಿನಕ್ಕೆ, ಆದಷ್ಟು ನೆಗೋಷಿಯಬಲ್ ಅಂತ ತಗೋತಾರೆ. ಸೊ ಇದೇ ನೋಡ್ರಿ ನೆಲಮಂಗ್ಲ ಟೋಲು. ಆ್ಯಂಡ್ ಇವಾಗ ಟೋಲಲ್ಲಿ ನಮ್ಮ ಫಾಸ್ಟಾಗ್ನು ಇಲ್ಲಿ ಫಾಸ್ಟಾಗ್ ಆದ್ರೆ ಕಟ್ ಆಗ್ತದೆ ಅಮೌಂಟು. ಆ್ಯಂಡ್ ಇದು ನೋಡ್ರಿ ಐತ್ರಿ ಟ್ರಾಫಿಕ್ ಜಾಮ್, ಪೂರ್ತಿ ಟ್ರಾಫಿಕ್. 2 ನಿಮಿಷ ಬರ್ರಿ, 2 ನಿಮಿಷ ಬೇಡ, 2 ಸೆಕೆಂಡ್ ಅಂದ್ರೆ ಸಾಕು. ಇಲ್ಲಿ ನೋಡ್ರಿ ಪೂರ್ತಿ ಟ್ರಾಫಿಕ್ ನೋಡ್ರಿ. ಆಯ್ತು ಅಷ್ಟೇ, ಟ್ರಾಫಿಕ್ ಅಂದ್ರೆ ಟ್ರಾಫಿಕ್, ಇದೇ ಟ್ರಾಫಿಕ್. ಛೇ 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 ಛೇ.
Pune, Tumakuru, Chitradurga, Nelamangala.
ಇದು ಹೊಸ ಗಾಡಿ ತಂದಿದ್ದಾನೆ ಅನ್ಸುತ್ತೆ ಅಣ್ಣ. ಇದು ನೋಡ್ರಿ ನಮ್ಮ ಬಿಜಾಪುರ ಗಾಡಿ, 5865 ಗಾಡಿ ನಂಬರ್ ಹೆಂಗಿದೆ ನೋಡಿ. ಹೊಸ ಅವರ ಕಾರ್ ತಂದಿದ್ದಾನೆ. ಆ್ಯಂಡ್ ನೋಡ್ರಿ ಈ ಥರ ಜೀವನ ಮಾಡ್ತಾರೆ ಬೆಂಗಳೂರಲ್ಲಿ. ನಮ್ಮ ಊರು ಬಿಟ್ಟು ಇನ್ನೊಂದು ಊರಿಗೆ ಬಂದು ಈ ಥರ ಹೊಟ್ಟಿಪಾಡ್ಗೋಸ್ಕರ ಬರ್ತಾರೆ ಎಲ್ಲರೂ. ಸೊ ಏನಿಲ್ಲ, Bengaluru ಎಲ್ಲ ಕಲಿಸ್ಕೊಡುತ್ತೆ. ಯಾಕಂದರೆ ಒಂದು ಹೊತ್ತಿನ ಊಟ ಮಾಡ್ಬೇಕಂದ್ರೆ ಅದನ್ನೂ ಹೆಂಗೆ ಮಾಡ್ಬೇಕಂತ ಕಲಿಸ್ಕೊಡುತ್ತೆ ಈ Bengaluru. ಹೀಗೆ ಮಾಡ್ಬೇಕಂದ್ರೆ ಈ ಥರ ಎಲ್ಲ ಕಷ್ಟ ಪಡಲೇಬೇಕಾಗತ್ತೆ. ನೋಡ್ರಿ ಕಾರ್ ಹೆಂಗೆ ಓಡ್ತದ ನೋಡ್ರಿ. ಬ್ಲೂ ಕಲರ್ ಐತ್ರಿ ಗಾಡಿ. ನಾವು ಇದೇ ಕಲರ್ ತಗೊಂಡಿದ್ವಿ, ಯಾಕಂದ್ರೆ ಇದೇ ಕಲರ್ ನಮ್ಗೆ ಇಷ್ಟ ಆಯಿತು. ಸೊ ಇವಾಗ ನಮ್ಮ ಮಾಮ ಓಡಿಸ್ತಿದ್ದಾರೆ, ಹೆಂಗೆ ಓಡ್ತದ ನೋಡ್ರಿ. 160 ಸ್ಪೀಡ್ ಗಾಡಿ ಐತೆ ನೋಡ್ರಿ. ಇವಾಗ ಇಷ್ಟು ಓಡಕತ್ತಿದೆ, ಇನ್ನು ಮುಂದೆ ಎಷ್ಟು ಓಡಿಸ್ತಿರ್ಬೇಕು ಅವರು. ದಾವಣಗೆರೆ ಟೋಲ್ ಹತ್ರ ಬಂದು ನಾವು ಗಾಡಿನ ನಿಲ್ಲಿಸಿದ್ವಿ ಚಾ ಕುಡಿಯಕಂತ. ನಮ್ಮದು ಇನ್ನೊಂದು ಗಾಡಿ ಹಿಂದೆ ಬರ್ತಾ ಇದೆ. ಸೊ ನಮ್ಮ ಡಾರ್ಲಿಂಗ್ ಇದು ಒಂದು ಇಲ್ಲಿ ಬಂದು ನಿಲ್ತಿದೆ. ಸೊ ನಮ್ಮ ಮಾಮಗಳು ಇನ್ನೊಂದು ಗಾಡಿ ತೊಗೊಂಡು ಬರ್ತಿದ್ದಾರೆ. ಆ್ಯಂಡ್ ಇದು ನೋಡ್ರಿ ಕಚಾ ಕುಚಕ್ ಡ್ರೈವರ್ ಬರತ್ತ ನೋಡ್ರಿ. ರಾತ್ರಿ 3 ಗಂಟೆ ಆಗಿದ್ರಿ. ಆ್ಯಂಡ್ ನಾವು ಫೈನಲಿ ನಾ ಬಿಜಾಪುರಕ್ಕೆ ರೀಚ್ ಆಗೀನಿ. ಅವರೆಲ್ಲರೂ ಹೋದರು. ಆ್ಯಂಡ್ ನಾ ಫೈನಲಿ ಬಿಜಾಪುರದಾಗ ಅದೀನಿ. ಇನ್ನು ಇವಾಗ ನಮ್ಮ ಬ್ರದರ್ ರೂಮ್ ಕಡೆ ಹೊಂಟೀನಿ.
ಸೊ ಎಲ್ಲ ಖಾಲಿ ಖಾಲಿ ಅನಿಸ್ತಾ ಇದೆ ನೋಡ್ರಿ ಬಿಜಾಪುರ. ಏನು ಮಾರ್ನಿಂಗ್ ಗತ್ಲೆ ಕಾಣಿಸಲ್ಲ. ಇವಾಗ ನೈಟ್ ಎಷ್ಟು ಇದು ಕಾಣಿಸೋದು ನೋಡಿ, ಶಾಂತಾಗಿ ಕಾಣಿಸುತ್ತೆ. ಯಾವುದೇ ಥರದ ಗಾಡಿಗಳು ಕಾಣಿಸಲ್ಲ, ಏನಿಲ್ಲ. ಸೊ ಎಷ್ಟು ಸೈಲೆಂಟ್ ಆಗಿದೆ ನಮ್ಮ ಬಿಜಾಪುರ.